Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಶರಣು ಬಂಧುಗಳಿಗೂ ಶರಣು ಶರಣಾರ್ಥಿ. ಇವತ್ತಿನ ಈ ಒಂದು ಚರ್ಚೆಯಲ್ಲಿ ನಾವು ಬಸವಣ್ಣನವರ ಒಂದು ಭಾರಿ ಅದ್ಭುತವಾದ ವಚನವನ್ನ ನೋಡೋಣ ಬನ್ನಿ. ಈ ವಚನದಾಗ ಬಸವಣ್ಣನವರು ಅಧಿಕಾರಕ್ಕೂ ಮತ್ತು ಭಕ್ತಿಗೂ ಇರೋ ವ್ಯತ್ಯಾಸವನ್ನ ಎಷ್ಟು ಸರಳವಾಗಿ, ಎಷ್ಟು ಚಂದಾಗಿ ಹೇಳಾರ ಅಂತ ನೀವೇ ನೋಡಿ. ಕೇಳಿದ್ರಲ್ಲ, ಇದೇ ಆ ವಚನ. ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುದ್ರಿಂದ ಭಕ್ತರ ಮನೆಯ ತೊತ್ತಾಗಿಪ್ಪುದು ಕರ ಲೇಸಿಯಾ ಅಂತ ನೇರವಾಗಿ ಹೇಳ್ಬಿಡ್ತಾರ ಬಸವಣ್ಣನಾರು. ಮೊದಲನೇ ಸಲ ಕೇಳಿದಾಗ ಇದೇನ್ರಪ್ಪ ಹಿಂಗೆ ಅಂತ ಅನ್ಸೋದು ಬಹಳ ಸಹಜ. ಆದ್ರ ಇದ್ರೊಳಗಿನ ಅರ್ಥ ಇದೆಯಲ್ಲ, ಅದು ಬಹಳ ಆಳವಾದದ್ದು. ಬನ್ನಿ ಒಂದೊಂದಾಗಿ ಈ ವಚನದ ಗಂಟು ಬಿಡಿಸಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಹೋಲಿಕೆ ಇರೋದು ಇವರಿಬ್ಬರ ನಡುವೆ. ಒಂದ್ ಕಡೆ ರಾಜನ ಅರಮನೆಯಾಗ ರಾಣಿಯಾಗ ಮೆರೆಯೋ ಅರಸಿ, ಮತ್ತೊಂದು ಕಡೆ ಭಕ್ತರ ಮನಿಯಾಗ ಸೇವೆ ಮಾಡೋ ತೊತ್ತು. ನೋಡ್ಲಿಕ್ಕೆ ಅರಸಿ ಜೀವನ ಭಾರಿ ಚಂದ್ ಕಾಣ್ತದ. ಅದು ನಿಜವಾಗ್ಲೂ ಹಂಗೈತನಾ? ಯೋಚನೆ ಮಾಡ್ಬೇಕಾದ ವಿಷಯ. ಈಗ ಅರಸರ ಮನಿ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಏನ್ ಬರ್ತದೆ ಹೇಳಿ? ಆಹಾ, ದೊಡ್ಡ ಅರಮನಿ, ಚಿನ್ನ, ವಜ್ರ, ವೈಢೂರ್ಯ, ಸುತ್ತಲೂ ಆಳು ಕಾಳು, ಅಬ್ಬಬ್ಬಾ, ಕೇಳಕ್ಕೆ ಭಾರಿ ಚಂದ ಅನಿಸ್ತದ, ಹೌದಿಲ್ಲ? ಆದ್ರ ನಮ್ಮ ಬಸವಣ್ಣನವ್ರು ಹೇಳ್ತಾರ, ಏನಪ್ಪಾ ಅದು ಅರಮನಿಯಲ್ಲ, ಅದೊಂದು ಬಂಗಾರದ ಪಂಜರ ಅಂತಾರ. ಯಾಕಂದ್ರ ರಾಣಿಗೆ ಆಸ್ತಿ ಸಂಪತ್ತು ಇರ್ಬೋದು, ಆದ್ರ ಸ್ವಾತಂತ್ರ್ಯ ಇರಂಗಿಲ್ಲ. ಹಿಂಗೇ ನಡಿಬೇಕು, ಹಂಗೇ ಮಾತಾಡ್ಬೇಕು, ಇಲ್ಲೇ ಕುಂದಿರ್ಬೇಕು ಅಂತ ಸಾವಿರಾರು ಕಟ್ಟುಪಾಡುಗಳು. ತನ್ನ ಆ ಸ್ಥಾನಮಾನ ಉಳಿಸ್ಕೊಳಕ್ಕೆ ದಿನಾ ಒದ್ದಾಡ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಆಕೆ ಖುಷಿ ಆಕೆ ಕೈಯೊಳಗಿರಂಗಿಲ್ಲ, ಅದು ರಾಜನ ಮೂಡ್ ಮ್ಯಾಲ್ ನಿಂತಿರ್ತದ. ಹೌದ್ರಿ, ಪರಿಸ್ಥಿತಿ ಹಂಗೆ ಇರ್ತದ ನೋಡ್ರಿ. ರಾಜ ಏನಾರ ಗರಮಾಗ ಕೂತಿದ್ದ ಅಂದ್ರೆ ಮುಗೀತು ಕತೆ, ಇಡೀ ಅರಮನೆ ಸ್ಮಶಾನ ಶಾಂತಿ. ರಾಣಿಗೇನೋ ಜೋಕ್ ನೆನ್ಪಾಗಿ ಹೊಟ್ಟೆ ಹರಿಯೋ ಹಂಗ ನಗು ಬಂದ್ರೂ ನಗಾಕ ಬಾಯ್ ತೆಗೆಯಂಗಿಲ್ಲ. ರಾಜ ನಕ್ಕರ ಇವ್ರು ಹಲ್ ಕಿರಿಬೇಕು, ರಾಜ ಅತ್ತರ ಇವ್ರು ಕಣ್ಣೀರ್ ಹಾಕ್ಬೇಕು. ಇದ್ಯಾವ್ದ್ರಿ ನ್ಯಾಯ? ಇದಕ್ಕಿಂತ ಜೈಲೇ ವಾಸಿ ಅನಿಸ್ಬಿಡ್ತದ ನೋಡಿ. ಓಕೆ, ಅರಮನೆ ಕತಿ ಸಾಕು. ಈಗ ವಚನದ ಇನ್ನೊಂದ್ ಭಾಗಕ್ಕೆ ಬರೋಣ. ಅರಮನೆ ಒಂದು ಬಂಗಾರದ ಪಂಜರ ಆದ್ರೆ ಭಕ್ತರ ಮನೆ ಯಾಕಷ್ಟು ಶ್ರೇಷ್ಠ ಅಂತಾರ ಬಸವಣ್ಣನವರು? ಅಲ್ಲಿ ಹಂಗಂತದ್ ಏನೈತಿ?
ನೋಡಿ, ಈ ತತ್ವವನ್ನ ಮತ್ತಷ್ಟು ಆಳವಾಗಿ ತಿಳ್ಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ಒಂದು ಸಣ್ಣ ಮಾತು. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬಹಳ ಮುಖ್ಯ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಸರಿ, ಈಗ ಭಕ್ತರ ಮನೆಯ ಕಡೆಗೆ ಹೋಗೋಣ. ಭಕ್ತರ ಮನಿ ಅಂದ್ರೆ ಅಲ್ಲಿ ಬಂಗಾರ ಬೆಳ್ಳಿ ಇರ್ಲಿಕ್ಕಿಲ್ಲ, ಅದರಲ್ಲಿ ಭಕ್ತಿ ಅನ್ನೋ ಸಮೃದ್ಧಿ ಇರ್ತದ, ಒಂದು ಉದ್ದೇಶ ಇರ್ತದ. ಅಲ್ಲಿ ಮಾಡೋ ಪ್ರತಿಯೊಂದು ಕೆಲ್ಸಕ್ಕೂ ಒಂದು ಅರ್ಥ ಇರ್ತದ. ಅದು ಬರೇ ಕೆಲ್ಸ ಆಗಿರಂಗಿಲ್ಲ, ಅದೊಂದು ಸೇವೆ. ಬಸವಣ್ಣನವರು ಇಲ್ಲಿ ಮಾಡೋ ಕೆಲಸಗಳನ್ನೇ ಉದಾಹರಣೆ ಕೊಟ್ಟಾರ. ಏ ತುತ್ತೆ, ಪೂಜೆಗೆ ನೀರ್ತಾ, ಪತ್ರಿ ಕೊಡು, ಲಿಂಗಕ್ಕೆ ನೈವೇದ್ಯ ಹಿಡಿ ಅಂತ ಹೇಳಿದಾಗ ಅದು ಆಜ್ಞೆ ತರ ಕಾಣಬಹುದು. ಆದ್ರೆ ಅದು ಆಜ್ಞೆ ಅಲ್ಲ, ಅದೊಂದು ಗೌರವ. ಆ ಸೇವೆಯನ್ನ ಮಾಡೋ ಅವಕಾಶ ಸಿಕ್ಕಿದ್ದೇ ನಮ್ಮ ಪುಣ್ಯ ಅಂತ ಭಕ್ತರು ತಿಳ್ಕೊತಾರ. ಇಲ್ಲಿ ತೊತ್ತು ಅಥವಾ ದಾಸಿ ಅನ್ನೋ ಪದವನ್ನ ನಾವು ಗುಲಾಮಗಿರಿ ಅಂತ ತಗೋಬಾರ್ದು. ಇದು ಪ್ರೀತಿಯಿಂದ, ಸ್ವ ಇಚ್ಛೆಯಿಂದ, ಖುಷಿಯಿಂದ ಮಾಡೋ ಸೇವೆ. ಈ ಸೇವೆಯೊಳಗ್ ಅವಮಾನ ಇಲ್ಲ, ಬದಲಾಗಿ ಅತೀವವಾದ ಆನಂದ ಮತ್ತು ಆಧ್ಯಾತ್ಮಿಕ ತೃಪ್ತಿ ಐತಿ. ಅದಕ್ಕೆ ನೋಡಿ, ಬಸವಣ್ಣನವರು ಬರೇ ಲೇಸು ಅಂತ ಹೇಳಲಿಲ್ಲ, ಕರಲೇಸಯ್ಯ ಅಂತ ಒತ್ತಿ ಹೇಳ್ತಾರ. ಕರ ಅಂದ್ರೆ ಅತ್ಯಂತ ಅತಿಶಯವಾದ. ಆ ಅರಮನೆಯ ಅಧಿಕಾರದ ಜಂಬ, ಒತ್ತಡದ ಬದುಕಿಗಿಂತ ಭಕ್ತರ ಮನೆಯಾಗ ಪ್ರೀತಿಯಿಂದ ಸೇವೆ ಮಾಡೋ ಜೀವನವೇ ಸಾವಿರ ಪಾಲು ಶ್ರೇಷ್ಠ ಅನ್ನೋದು ಅವರ ಸ್ಪಷ್ಟವಾದ ಅಭಿಪ್ರಾಯ. ಇಷ್ಟಕ್ಕೇ ವಚನ ಮುಗಿಯಂಗಿಲ್ಲ. ಈ ವಚನದ ಕೊನೆಯಲ್ಲಿ ಬಸವಣ್ಣನವರು ಈ ಸೇವಾ ಮನೋಭಾವಕ್ಕೆ ಸಿಗೋ ಅತ್ಯುನ್ನತ ಗೌರವದ ಬಗ್ಗೆ ಹೇಳ್ತಾರ. ಅದೇ ನೋಡ್ರಿ ಈ ವಚನದ ಕ್ಲೈಮ್ಯಾಕ್ಸ್. ನೋಡ್ರಿ, ಈ ಸಾಲುಗಳ ಅರ್ಥ ಎಷ್ಟು ಅದ್ಭುತ ಐತಿ. ಭಕ್ತರ ಮನೆಯಾಗ ಯಾರು ನಿಸ್ವಾರ್ಥ ಸೇವೆ ಮಾಡ್ತಾರೋ ಅಂಥವರಿಗೆ ಸಾಕ್ಷಾತ್ ಆ ಕೂಡಲ ಸಂಗಮ ದೇವನ ಮಹಾಮನೆಯಲ್ಲಿ, ಅಂದ್ರೆ ಕೈಲಾಸದಾಗ ಪ್ರಸಾದವನ್ನ ಸ್ವೀಕರಿಸೋ ದಾಸಿ ಅಂತ ಕರೀತಾರಂತೆ. ಅಂದ್ರೆ ದೇವರಿಗೆ ಅರ್ಪಿಸಿದ ಪ್ರಸಾದವನ್ನೇ ಸ್ವೀಕರಿಸೋ ಗೌರವ ಸಿಗ್ತದ. ಇದಕ್ಕಿಂತ ದೊಡ್ಡ ಪ್ರಶಸ್ತಿ, ಇದಕ್ಕಿಂತ ದೊಡ್ಡ ಪ್ರಮೋಷನ್ ಬೇಕೇನ್ರಿ? ಹಂಗಾದ್ರೆ ಈ ಎರಡು ದಾರಿಗಳ ಕೊನೆಗೆ ಸಿಗೋದೇನು? ಅರಸಿಗೆ ಸಿಗೋದು ತಾತ್ಕಾಲಿಕವಾದ ಸಂಪತ್ತು ಮತ್ತು ಸ್ಥಾನಮಾನ. ಆದ್ರೆ ತೊತ್ತಿಗೆ, ಅಂದ್ರೆ ಆ ಸೇವಕಿಗೆ ಸಿಗೋದು ಶಾಶ್ವತವಾದ ಆಧ್ಯಾತ್ಮಿಕ ತೃಪ್ತಿ ಮತ್ತು ದೇವರಿಗೆ ಹತ್ತಿರಾಗೋ ಭಾಗ್ಯ. ಈಗ ನೀವೇ ಹೇರಿ, ಯಾವುದು ಲೇಸು? ಹಾಗಾದ್ರೆ ಈ ಇಡೀ ವಚನದ ಸಾರಾಂಶ ಏನು? ಬಹಳ ಸರಳ. ನಿಜವಾದ ಶ್ರೀಮಂತಿಕೆ ಇರೋದು ನಮ್ಮ ಹತ್ರ ಏನೈತಿ ಅನ್ನೋದ್ರಾಗಲ್ಲ, ನಾವು ಯಾರಿಗೆ ಯಾವ ಮನೋಭಾವದಿಂದ ಸೇವೆ ಮಾಡ್ತೀವಿ ಅನ್ನೋದ್ರಾಗೈತಿ. ನಿಸ್ವಾರ್ಥ ಸೇವೆಗಿಂತ ದೊಡ್ಡ ಸಂಪತ್ತು ಈ ಜಗತ್ತಿನಾಗ ಇನ್ನೊಂದಿಲ್ಲ. ಕೊನೆಯದಾಗಿ ಒಂದ್ ಪ್ರಶ್ನೆ. ಬಸವಣ್ಣನವ್ರು ಹೇಳಿದಂಗ ನಮ್ಮ ಜೀವನದಾಗ ನಾವು ಬಂಗಾರದ ಪಂಜರದಾಗಿರೋ ಅರಸಾಗ್ಬೇಕೋ ಅಥವಾ ಪ್ರೀತಿಯಿಂದ ಸೇವೆ ಮಾಡೋ ತೊತ್ತಾಗ್ಬೇಕೋ? ನಿಜವಾದ ಶ್ರೀಮಂತಿಕೆ ಇರೋದು ಎಲ್ಲಿ? ಇದ್ರ ಬಗ್ಗೆ ಎಲ್ಲರೂ ಯೋಚನೆ ಮಾಡೋಣ. ಈ ಥರದ ವಚನಗಳ ವಿಶ್ಲೇಷಣೆ ನಿಮಗಿಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸಿ. ನಿಮ್ಮ ಪ್ರೋತ್ಸಾಹವೇ ನಮಗ ಶಕ್ತಿ. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿ.